ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾರ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಬಿಜೆಪಿ ಶಾಸಕನ ವಿರುದ್ಧ ನಾಲಿಗೆ ಹರಿಬಿಟ್ಟವನನ್ನ ರಸ್ತೆ ಮೇಲೆ ಓಡಾಡೋಕೆ ಬಿಡಬೇಡಿ, ಬಿವೈ ವಿಜಯೇಂದ್ರ. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಸಿದ್ದಾಂತ ಶಿಖಾಮಣಿ ಯಶಸ್ವಿ ಅಭಿಯಾನ ಸಮಾರೋಪ ಸಮಾರಂಭ, ಜಗದ್ಗುರುಗಳ ಭವ್ಯ ಶೋಭಾಯಾತ್ರೆ. ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಅಧ್ಯಾಪಕರನ್ನು ಬೋಧಿಸಲು ಅವಕಾಶ ನೀಡಿ ಡಾಕ್ಟರ್ ಶಿಂಧೆ. ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರ ಸ್ಥಾಪನೆಯ ಅಸಮಾಧಾನ, ಪ್ರಭು ಚವ್ಹಾಣ್. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೀದರ್ ಕೋಟೆಯ ಮೇಲೆ ಏರ್ ಶೋ ಕಾರ್ಯಕ್ರಮ. ಬಿಜೆಪಿ ಶಾಸಕನ ವಿರುದ್ಧ ನಾಲಿಗೆ ಹರಿಬಿಟ್ಟವನನ್ನ ರಸ್ತೆ ಮೇಲೆ ಓಡಾಡೋಕೆ ಬಿಡಬೇಡಿ. ಬೀದರ್ನಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೆಸರು ಪ್ರಸ್ತಾಪಿಸದೆ ಕಾಂಗ್ರೆಸ್ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ವಿರುದ್ಧ ಏಕವಚನದಲ್ಲಿ ಹರಿಹಾಯ್ದ ವಿಜಯೇಂದ್ರ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಸಹೋದರ ಚಂದ್ರಶೇಖರ್ ಪಾಟೀಲ್ ವಿರುದ್ಧ ವಾಗ್ದಾಳಿ. ಹುಮ್ನಾಬಾದ್ ತಾಲೂಕಿನ ಹುಡುಗಿ ಗ್ರಾಮದಲ್ಲಿ ನಡೆದ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ವಾಗ್ದಾಳಿ ನಡೆಸಿದರು. ಅಧಿಕಾರ ಶಾಶ್ವತ ಎನ್ನುವ ದುರಹಂಕಾರದಲ್ಲಿ ಮಾತನಾಡಿದ್ದಾನೆ. ಅಧಿಕಾರ ಶಾಶ್ವತ ಎನ್ನುವ ಭ್ರಮೆಯಲ್ಲಿದ್ದಂತೆ ಕಾಣಿಸುತ್ತೆ. ಈ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಚರ್ಚಿಸುತ್ತೇನೆ. ನಮ್ಮ ಕಾರ್ಯಕರ್ತರೇನು ಬಳೆ ತೊಟ್ಟುಕೊಂಡು ನಿಂತಿಲ್ಲ. ಅಧಿಕಾರ ಶಾಶ್ವತ ಅಲ್ಲ ಎನ್ನುವುದನ್ನು ನೆನಪು ಮಾಡಿಕೊಡಬೇಕು. ದುರಹಂಕಾರದಲ್ಲಿ ಮಾತನಾಡಿದವನಿಗೆ ಮುಂದಿನ ದಿನಗಳಲ್ಲಿ ಉತ್ತರ ಕೊಡೋಣ. ಬಿಜೆಪಿ ಕಾರ್ಯಕರ್ತರು ಅಧಿಕಾರ ಇಲ್ಲದೆ ಇರುವಾಗಲೇ ಹೆದರಿಲ್ಲ. ಮುಂದಿನ ದಿನಗಳಲ್ಲಿ ಬಿಜೆಪಿ ಮತ್ತು ಅಧಿಕಾರಕ್ಕೆ ಬರುತ್ತದೆ. ಇಂತಹ ಪುಡಾರಿಗಳಿಗೆಲ್ಲ ನಾವು ಹೆದರಲ್ಲ. ಹೆಸರು ಹೇಳದೆ ಚಂದ್ರಶೇಖರ್ ಪಾಟೀಲ್ ವಿರುದ್ಧ ವಿಜಯೇಂದ್ರ ಕಿಡಿ. ವಿಧಾನ ಪರಿಷತ್ ಸದಸ್ಯರ ಅಭಿನಂದನಾ ಸಮಾರಂಭದಲ್ಲಿ ನಾಲಿಗೆ ಹರಿಬಿಟ್ಟಿದ್ದ ಕಾಂಗ್ರೆಸ್ ಎಂಎಲ್ಸಿ ಹೆಸರು ಹೇಳದೆ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ನಾಲಿಗೆ ಕಟ್ ಮಾಡ್ತೀನಿ ಎಂದಿದ್ದ ಚಂದ್ರಶೇಖರ್ ಪಾಟೀಲ್.
ಅಂತ ದುರಹಂಕಾರದವನ್ನು ಕೂಡ ದುರಹಂಕಾರದಿಂದ ಮಾತನಾಡಿದ್ದಾರೆ. ನಾನು ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ಒಂದು ಮಾತನ್ನು ಹೇಳ್ತೇನೆ, ಅವನು ಯಾರು ಆ ರೀತಿ ದುರಹಂಕಾರದಿಂದ ಮಾತನಾಡಿದ್ದಾರೆ, ಅಧಿಕಾರ ಶಾಶ್ವತ ಅನ್ನೋ ಭ್ರಮೆಯಲ್ಲಿದ್ದಂತೆ ಕಾಣ್ತದೆ. ಇದೇ ರೀತಿ ಒಂದು ನಾನು ಕೂಡ ಬೆಂಗಳೂರು ಹೋದ್ಮೇಲೆ ಇದ್ರ ಬಗ್ಗೆ ಹೇಗೆ ಮುಂದೆ ಕಾನೂನು ರೀತಿ ಕ್ರಮನ ಕೈಗೊಳ್ಬೇಕು ನಾನು ಕೂಡ ಚರ್ಚೆ ಮಾಡ್ತೇನೆ. ಆದ್ರೆ ಒಂದು ಈ ರೀತಿ ನಾಲ್ಗೆ ಹರಿಬಿಡ್ತಕ್ಕಂಥ ಶಾಸಕ ಏನಿದ್ದಾನೆ, ರಸ್ತೆನಲ್ಲಿ ಓಡಾಡೋಕ್ಕೂ ಕೂಡ ನಾವು ಅವಕಾಶ ಕೊಡಬಾರ್ದು. ಆ ರೀತಿ ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಏನು ಬಳೆ ತಡ್ಕೊಂಡೇ ನಿಂತಿಲ್ಲ. ಆಯ್ತಾ, ಈ ರೀತಿ ತುಂಬ ಅಧಿಕಾರ ದುರಹಂಕಾರದಿಂದ ಈ ರೀತಿ ಮಾತನಾಡ್ತಾ ಇದ್ದಾರೆ. ಅಧಿಕಾರ ಶಾಶ್ವತ ಇಲ್ಲ ಅನ್ನೋದನ್ನ ಅವ್ರು ನೆನ್ಪು ಮಾಡ್ಕೊಡ್ಬೇಕು. ಆ ಯಾವನಿದ್ದಾನೆ ಅವ್ರು ಈ ರೀತಿ ಹಗುರವಾಗಿ ಮಾತನಾಡಿದ್ದಾನೆ, ಆ ಬರುವಂತ ದಿನಗಳ ತಕ್ಕ ಉತ್ತರ ನೀಡೋಣ. ನೀವು ಗಟ್ಟಿಯಾಗಿರಿ, ಯಾವ್ದು ಯಾವ್ದಕ್ಕೂ ಕೂಡ ಎದುರ್ಕೊಳ್ತಕ್ಕಂಥ ಪ್ರಶ್ನೆನೇ ಅಲ್ಲ. ಇವತ್ತೇನು ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರಿದ್ದಾರೆ, ಅಧಿಕಾರ ಇಲ್ಲದೆ ಇದ್ದಾಗೆ ಎದುರಿಲ್ಲ ನಾವು. ಇವತ್ತು ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಪುಡಾರಿಗಳಿಗೆ ಎದುರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನೀವೆಲ್ಲರೂ ಧೈರ್ಯವಾಗಿದೆ, ನಾನು ನಾನು ಕೂಡ ನಿಮ್ಮ ಜೊತೆಯಲ್ಲಿದ್ದೇನೆ. ಮಾಡೋಣ ಬಿಡಿ, ತಲೆ ಕೆಡಿಸ್ಕೋಬೇಡಿ. ನಾನು
ಬೇಮಳಖೇಡ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಸ್ವಾಮಿಗಳ ಶ್ರಾವಣ ಮಾಸ ನಿಮಿತ್ತ ಶ್ರಾವಣ ಶಿವದರ್ಶನ ಸಂಚಾರ ಮತ್ತು ಶ್ರೀ ಸಿದ್ಧಾಂತ ಶಿಖಾಮಣಿ ಅಭಿಯಾನದ ಸಮಾರೋಪ ಮತ್ತು ಪ್ರಪ್ರಥಮ ಶ್ರೀ ಜಗದ್ಗುರು ಪಂಚಾಚಾರ್ಯ ರಾಷ್ಟ್ರೀಯ ಪುರಸ್ಕಾರ ಸಮಾರಂಭವು ಸೆಪ್ಟೆಂಬರ್ ಇಪ್ಪತ್ತೆರಡು ಭಾನುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಬೆಲ್ದಾಳೆ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷರು ಹಾಗೂ ಬೂಡಾ ಅಧ್ಯಕ್ಷರಾದ ಬಸವರಾಜ್ ಜಾಬ್ಶೆಟ್ಟಿ ತಿಳಿಸಿದರು. ಗುರುವಾರ ಇಲ್ಲಿಯ ಪತ್ರಿಕಾ ಭವನದಲ್ಲಿ ನಡೆಸಿದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜಕ್ಕಾಗಿ ದೀರ್ಘಾವಧಿ ಸೇವೆ ಸಲ್ಲಿಸಿರುವ ಸಾಧಕರಿಗೆ ಪ್ರಪ್ರಥಮ ಶ್ರೀ ಜಗದ್ಗುರು ಶ್ರೀ ಜ ಪಂಚಾಚಾರ್ಯ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎಂದು ಹೇಳಿದರು. ಅಂದು ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ನಡೆಯಲಿರುವ ಸಮಾರಂಭದ ಉದ್ಘಾಟನೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ನೆರ ಖಂಡ್ರೆ ನೆರವೇರಿಸುವರು. ಪೌರಾಡಳಿತ ಸಚಿವ ರಹೀಂ ಖಾನ್ ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥ ಲೋಕಾರ್ಪಣೆ ಮಾಡುವರು. ಶ್ರೀಶೈಲ ಜ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿ ದಿವ್ಯ ಸಾನ್ನಿಧ್ಯ ವಹಿಸುವರು. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳ ಅಧ್ಯಕ್ಷ ಅಜಯ್ ಸಿಂಗ್ ಹಾಗೂ ಅತಿಥಿ ಗಣ್ಯರು ಭಾಗವಹಿಸುವರು ಎಂದು ತಿಳಿಸಿದರು. ಸಮಾರಂಭದಲ್ಲಿ ಕಡಗಂಚಿ ಶ್ರೀ ವೀರಭದ್ರ ಶಿವಾಚಾರ್ಯರು, ಚಿಟಗುಪ್ಪ ಗುರುಲಿಂಗ ಶಿವಾಚಾರ್ಯರು, ತಮಲೂರಿನ ಪೂಜ್ಯ ಶಿವಾನಂದ ಶಿವಾಚಾರ್ಯರು ನೇತೃತ್ವ ವಹಿಸುವರು. ಶ್ರೀಶೈಲದ ಅಕ್ಕ ಮಹಾದೇವಿ ಚೈತನ್ಯ ಪೀಠದ ತಪೋರತ್ನ ಶ್ರೀ ಕರುಣಾದೇವಿ ಮಾತಾ ಸಮ್ಮುಖ ವಹಿಸುವರು ಎಂದರು. ಸಮಿತಿ ಕಾರ್ಯಾಧ್ಯಕ್ಷ ಶಿವಯ್ಯ ಸ್ವಾಮಿ ಮಾತನಾಡಿ, ಅಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಸುಕ್ಷೇತ್ರ ಶ್ರೀ ಪಾಪನಾಶ ಶಿವಲಿಂಗ ದೇವಸ್ಥಾನದಿಂದ ಬೆಲ್ದಾಳೆ ಕನ್ವೆನ್ಷನ್ ಹಾಲ್ವರೆಗೆ ಶ್ರೀ ಸಿದ್ಧಾಂತ ಶಿಖಾಮಣಿ ಗ್ರಂಥಗಳೊಂದಿಗೆ ಶ್ರೀಶೈಲ ಜಗದ್ಗುರುಗಳ ಭವ್ಯ ಶೋಭಾಯಾತ್ರೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ವೀರಶೈವ ಲಿಂಗಾಯತ ಮಹಾಸಭಾ ವಿಶ್ರಾಂತ ಅಧ್ಯಕ್ಷರು ಶತಾಯುಷಿಗಳಾದ ಡಾಕ್ಟರ್ ಭೀಮಣ್ಣ ಖಂಡ್ರೆ, ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್, ಸಮಾಜದ ಮುಖಂಡರಾದ ರಾಜೇಶ್ವರ್ ನೇಟೂರ್, ಉದಗೀರ್ ಕನ್ನಡ ಚಲನಚಿತ್ರರಂಗದ ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕ ಡಾಕ್ಟರ್ ಎಸ್ ನಾರಾಯಣ್, ವಿದೇಶಿ ವಾಣಿಜ್ಯೋದ್ಯಮಿ ಹಾಗೂ C E O Broadford Global Enterprises United ಕಿಂಗ್ಡಮ್ನ G T Suresh Kumar ಅವರಿಗೆ ಶ್ರೀ ಜಗದ್ಗುರು ಪಂಚಾಚಾರ್ಯ ರಾಷ್ಟ್ರೀಯ ಪುರಸ್ಕಾರ ಪ್ರದಾನ ಮಾಡಲಾಗುತ್ತಿದೆ ಎಂದರು. ಬೇಮಳಖೇಡ ಸಂಸ್ಥಾನ ಹಿರೇಮಠದ ಪೂಜ್ಯ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು ಮಾತನಾಡಿ, ಮಹಾರಾಷ್ಟ್ರ, ತೆಲಂಗಾಣ, ಬೀದರ್ ಜಿಲ್ಲೆಯ ಸುಮಾರು ನಲವತ್ತೆಂಟು ಗ್ರಾಮಗಳಲ್ಲಿ ಸಾರ್ವತ್ರಿಕ ದೀರ್ಘದೀಕ್ಷೆ, ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮಗಳು ನಡೆಸಲಾಗಿದೆ ಎಂದು ತಿಳಿಸಿದರು. ಭಾನುವಾರ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಸಮಾಜದ ಗಣ್ಯರು ಭಾಗವಹಿಸಿ ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಗೌರವಾಧ್ಯಕ್ಷ ಶಿವಶರಣಪ್ಪ ವಾಲಿ, ಉಪಾಧ್ಯಕ್ಷ ಸೋಮಶೇಖರ್ ಪಾಟೀಲ್ ಗಾದ್ಗಿ, ಕಂಟೆಪ್ಪ ಪಂಗೂರೆ, ಸಂತೋಷ್ ಪಾಟೀಲ್ ಮತ್ತಿತರರು ಇದ್ದರು.
ಪಂಚಪೀಠಗಳ ಬಗ್ಗೆ ಎಲ್ಲ ಕಡೆ ಏನದ ಅಂದ್ರೆ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಇದ್ರದ್ದೆಲ್ಲ ವಿಷಯಗಳೆಲ್ಲ ಜನರಿಗೆ ಏನಾದ್ರು ತಿಳಿಸುವಂಥ ಕೆಲಸ ಬರೇ ಪುಸ್ತಕದಲ್ಲಿ ಬರೆದ್ರೆ ಸಾಕಾಗೋದಿಲ್ಲ, ಸಾಹಿತ್ಯವನ್ನು ಜನರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ದೃಷ್ಟಿಲಿಂದ ಅನೇಕ ವರ್ಷಗಳಿಂದ ಎರಡು ಸಾವಿರ ಐದರಿಂದ ಹಿಡ್ಕೊಂಡು ಇಲ್ಲಿವರೆಗೆ ಕೂಡ ಅವರು ನೇರವಾಗಿ ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮಗಳು ಹಾಕೊಳ್ತಾ ಇದ್ದಾರೆ. ತಾವೆಲ್ಲ ಸುಮಾರು ಸಲ ಕೇಳಿದ್ರಿ ಅವ್ರ ಹೆಸರು.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂದಂಗ ಏಕಾಂತವಾಗಿ ಒಬ್ಬರೇ ಒಬ್ಬರು ಈ ಭಾಗದಲ್ಲಿ ಏನದ ಅಂದ್ರೆ ಇದು ಮಾಡಿಕೊಂಡು ಸಾಧನೆ, ಅದು ಹೆಂಗೆ ಯಶಸ್ವಿ ಪಡಿಬೇಕಾದ್ರೆ ಮನುಷ್ಯ ಏನದ ಅಂದ್ರೆ ಸಾಧನೆ ಮಾಡಬೇಕು ಅಂತಂತಾರಲ್ಲ, ಹಾಗೆ ಪ್ರತಿನಿತ್ಯ ಇದನ್ನೇನದ ಸಿದ್ಧಾಂತ ಶಿಖಾಮಣಿ ಬಗ್ಗೆ ಎಲ್ಲ ಕಡೆ ನಾಲೆಜ್ ಕೊಡೋಂಥದ್ದು, ಎಲ್ಲ ಕಡೆ ಇದ್ರ ವಿವರಣೆ ಕೊಡೋಂಥದ್ದು, ಜನರಿಗೆ ಅಂದ್ರೆ ಸಾಹಿತ್ಯ ಬಗ್ಗೆ ತಿಳಿಸೋಂಥ ಕೆಲಸ ಇವತ್ತು ಯಾರಾದರೂ ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ ಅಂತಂದರೆ ಶ್ರೀ ರಾಜಶೇಖರ್ ಸ್ವಾಮಿಗಳು ಅಂತ ನಾನು ಹೇಳ್ಬೋದು ಕಡಕಡೆ. ಈಗ ಜಗದ್ಗುರುಗಳಂತೂ ಇದ್ದಾರೆ, ಇವ್ರ ಹಿಂದೆ ದೊಡ್ಡವರು, ಅವ್ರು ಏನದಂದ್ರೆ ಒಂದು ಪೀಠದ ಅಧ್ಯಕ್ಷರು, ಗೌರವಾನ್ವಿತ ಅಧ್ಯಕ್ಷರಿದ್ದಾರೆ, ಅವ್ರು ಇದರಲ್ಲಿಂದನೇ ಇವ್ರು ಏನದ ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಕೂಡ ದಿನ ದಿನ ಇಲ್ಲಿ ಏನಂದ್ರೆ ಈ ಭಾಗಕ್ಕೆ ಶುದ್ಧೀಕರಣ ಮಾಡಬೇಕು, ಈ ಭಾಗದ ಜನರಿಗೆ ಏನದ ಅಂದರೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಸಮಾಜ ಎಲ್ಲಿ ಹೋಗ್ತಾ ಇದೆ, ಸಮಾಜಕ್ಕೆ ಏನು ಅವಶ್ಯಕತೆ ಇದೆ, ಇವತ್ತು ನೀಡ್ ಆಫ್ the hour ಏನಿದೆ ಅನ್ನುವಂಥ ವಿಚಾರಗಳು ಇಟ್ಕೊಂಡು ಏನದಂದ್ರೆ ಇವತ್ತು ಇದೆಲ್ಲ ತಿಳ್ಕೊಂಡು ಸಿದ್ಧಾಂತ ಸಿದ್ಧಾಂತ ಶಿಖಾಮಣಿ ಇದರಿಂದ ನಾವು ಜನರಿಗೆ ಏನಾದ್ರು ಏನಾದ್ರು ಉದ್ಧಾರ ಆಗ್ಬೋದು, ಅದನ್ನು ತಿಳ್ಕೊಂಡು ನಡ್ಕೊಂಡು ಹೋದರೆ ಅವ್ರ ಮುಂದೆ ಭವಿಷ್ಯ ಒಳ್ಳೇದಾಗ್ಬೋದು ಅಂತ ಒಂದು ವಿಚಾರ ಇಟ್ಕೊಂಡು ಸಮಗ್ರವಾಗಿ ಅವ್ರು ಏನಾದ್ರು ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಈ ಶುಭ ಸಂದರ್ಭದಲ್ಲಿ ಇವತ್ತು ಇವರೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಅವರಿಗೂ ನಾನೇನಾದ ಅಭಿನಂದನೆಗಳು ಹೇಳ್ತಾ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಜರಲಿ ಜರಲಿ ಅಂತ ಹೇಳ್ತಾ.
ಶ್ರೀಮದ್ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಭಾಳ ದಿವಸದ ನಂತರ ಸಾರ್ವಜನಿಕವಾಗಿ ಜಗದ್ಗುರು ಮಹಾಸನ್ನಿಧಿಯವರ ಕಾರ್ಯಕ್ರಮ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಸೊ ಶ್ರೀಶೈಲ ಜಗದ್ಗುರುಗಳು ಬೀದರ್ಗೆ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಬೀದರ್ ಮಹಾನಗರ ಸೇರಿದಂತೆ ನೆರೆಯ ಮಹಾರಾಷ್ಟ್ರ ಮತ್ತು ತೆಲಂಗಾಣದಿಂದ ಸುಮಾರು ಜನ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಸೊ ನಾವು ವಿಶೇಷವಾಗಿ ಪೂಜ್ಯ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರ ಇವತ್ತೇನು ಶ್ರಾವಣದಲ್ಲಿ ಶ್ರಾವಣ ಶಿವ ಸಂಚಾರ ಅಂತೇಳಿ ಮೂರು ರಾಜ್ಯಗಳಲ್ಲಿ ಸುಮಾರು ನಲವತ್ತಾರು ಸ್ಥಳಗಳಲ್ಲಿ ಸಿದ್ಧಾಂತ ಶಿಖಾಮಣಿಯ ಪ್ರವಚನ ಶಿವದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ.
ಮೂರ ಮೂವತ್ತಾರು.
ನಲವತ್ತಾರು ಸರ್, ನಲವತ್ತಾರು ಸ್ಥಳಗಳಲ್ಲಿ ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಕರ್ನಾಟಕ, ಬೀದರ್ ಸೇರಿದಂತೆ ನಲವತ್ತಾರು ಕಡೆಗಳಲ್ಲಿ ಲಕ್ಷ ಬಿಲ್ವಾರ್ಚನೆ ಹಾಗೂ ಸಿದ್ಧಾಂತ ಶಿಖಾಮಣಿಯ ಶಿವದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದರ ಸಮಾರೋಪ ಜೊತೆಗೇನೆ ಶ್ರಾವಣದಲ್ಲಿ ಸುಮಾರು ಒಂದು ಒಂದು ಸಾವಿರದ ಎಂಟು ಸಿದ್ಧಾಂತ ಶಿಖಾಮಣಿ ಗ್ರಂಥಗಳನ್ನು, ಅಂದರೆ ಕಮಠಾಣ ಬೀದರ್ ನಗರದಿಂದ ದೆಲ್ಲಿವರೆಗೆ ಮತ್ತು ವಿದೇಶಿ ರಾಯಭಾರಿ ಕಚೇರಿವರೆಗೆ ಹಿಂದಿ, ಸಂಸ್ಕೃತ, ಇಂಗ್ಲೀಷ್ ಭಾಷೆಯ ಇವಾಗ ಸಿದ್ಧಾಂತ ಶಿಖಾಮಣಿ ಇದೆ. ನಮ್ಮ ಪ್ರಧಾನಿ ಮೋದಿಯವರೇನು ಇಪ್ಪತ್ತೊಂದು ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಮಾಡಿದರು. ಅದರಲ್ಲಿ ಎಲ್ಲ ಭಾಷೆಗಳೇನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಸಿದ್ಧಾಂತ ಶಿಖಾಮಣಿ ಪ್ರಚಾರ ಮಾಡುವ ನಿಟ್ಟಿನಲ್ಲಿ ಸುಮಾರು ಒಂದು ಸಾವಿರದ ಎಂಟು ಗ್ರಂಥಗಳು ಅಂದರೆ ಶ್ರಾವಣದಲ್ಲಿ ವಿಶೇಷವಾಗಿ ಒಂದು ಅಭಿಯಾನ ಮಾಡಬೇಕಂತೇಳಿ ಅದನ್ನು ಕೂಡ ನಾವು ಮಾಡಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಸಂಸದರು, ವಿರೋಧ ಪಕ್ಷದ ನಾಯಕರು, ಆಮೇಲೆ ನಮ್ಮ ವಿದೇಶಿ ರಾಯಭಾರಿ ಆಗಿರ್ಬೋದು, ಅನೇಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ಬೋದು, ಸೊ ಅಂಥವ್ರೆಲ್ಲರನ್ನೂ ಕೂಡ ಈ ಒಂದು ಸಿದ್ಧಾಂತ ಶಿಖಾಮಣಿ ಗ್ರಂಥದ ಬಗ್ಗೆ ಅವರು ಅದ್ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ನಿಟ್ಟಿನಲ್ಲಿ ಆ ಒಂದು ಅಭಿಯಾನ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದಾದಮೇಲೆ ವಿಶೇಷವಾಗಿ ನಮ್ಮ ಪಂಚಪೀಠಾಧೀಶ್ವರರ ಒಂದು ಸಂಕಲ್ಪ ಮತ್ತು ಪೂಜ್ಯ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರ ಒಂದು ಒಂದು ಮಾರ್ಗದರ್ಶನದಲ್ಲಿ ಈ ವರ್ಷ ಪ್ರಪ್ರಥಮ ಬಾರಿಗೆ ಶ್ರೀ ಜಗದ್ಗುರು ಪಂಚಾಚಾರ್ಯ ರಾಷ್ಟ್ರೀಯ ಪುರಸ್ಕಾರವನ್ನು ಕೂಡ ಐದು ಸಾಧಕರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾದ ಸೇವೆ ಸಲ್ಲಿಸಿದಂಥ ಸಾಧಕರಿಗೆ ನಾವು ಕೊಡ್ತಾ ಇದ್ದೀವಿ. ಅದನ್ನು ಮಾನ್ಯ ಅಧ್ಯಕ್ಷರು ಜಾಬ್ ಶೆಟ್ಟಿ ಸರ್ ಅದನ್ನು ಹೇಳ್ತಾರೆ ಮುಂದಿಂದು. ಸೊ ಐದು ಜನರಿಗೆ ಐದು ಜನ ಸಾಧಕರಿಗೆ ನಾವೇನಪ್ಪ ಅಂದ್ರೆ ಶ್ರೀ ಜಗದ್ಗುರು ಪಂಚಾಚಾರ್ಯ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪುರಸ್ಕಾರವನ್ನು ನಾವು ಈ ಒಂದು ಸ್ವಾಗತ ಸಮಿತಿ ಪರವಾಗಿ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನಾ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ಮಹಾಜನತೆಗೆ ವಿನಂತಿ ಮಾಡ್ಕೋತೀನಿ, ಶ್ರೀಶೈಲ ಜಗದ್ಗುರು, ಯಾಕಂದ್ರೆ ಸಾವಿರಾರು ಜನರು ಪ್ರತಿನಿತ್ಯ ಶ್ರೀಶೈಲಕ್ಕೆ ಹೋಗಿ ದರ್ಶನ ಮಾಡ್ತಾರೆ ಮಲ್ಲೇರು ಜಗದ್ಗುರುದು. ವಿಶೇಷವಾಗಿ ನಾವು ಶ್ರೀಶೈಲ ಜಗದ್ಗುರುವನ್ನು ಆಹ್ವಾನ ಕೊಟ್ಟು ಇವತ್ತು ಬೀದರ್ ನಗರಕ್ಕೆ ಕರೆಸ್ಕೊತಾ ಇದ್ದೀವಿ. ಒಂದು ಸಂದೇಶ, ಶ್ರಾವಣ ಸಂದೇಶ ಮತ್ತು ಇವತ್ತೇನು ನಮ್ಮ ಧರ್ಮ ರಕ್ಷಣೆಯಲ್ಲಿ ಸದ್ಭಕ್ತರು ಧರ್ಮದ ಮಾರ್ಗದಲ್ಲಿ ನಡೆಯುವ ನಿಟ್ಟಿನಲ್ಲಿ ಒಂದು ಸಂದೇಶ ಮತ್ತು ದರ್ಶನ ಆಶೀರ್ವಾದ ಏನಪ್ಪ ಅಂದ್ರೆ ಪ್ರಾರಂಭ ಮಾಡೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಅವತ್ತು ಬೆಳಿಗ್ಗೆ ನಮ್ಮ ಪಾಪ್ನಾಸ್ಲಿಂದ ಎಂಟು ಎಂಟು ಮೂವತ್ತು ಗಂಟೆಗೆ ಬೃಹತ್ತಾದ ಭವ್ಯ ಮೆರವಣಿಗೆ ಪಾಪ್ನಾಸ್ ನಗರ ಪಾಪ್ನಾಸ್ ದೇವಸ್ಥಾನದಿಂದ ಪ್ರಾರಂಭವಾಗಿ ಬೆಲ್ದಾಳೆ ಫಂಕ್ಷನ್ ಹಾಲ್ವರೆಗೆ ಪ್ರಾರಂಭ ಕಾರ್ಯಕ್ರಮ ಆಗುತ್ತೆ. ಸೊ ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ಇಲ್ಲಿ ಅಂದರೆ ಮೂರು ತಾಸು ಮೆರವಣಿಗೆ ನಂತರ ಸುಮಾರು ಒಂದು ಗಂಟೆಗೆ ಈ ಒಂದು ವೇದಿಕೆ ಕಾರ್ಯಕ್ರಮ ಚಾಲನೆ ಕೊಡ್ತೀವಿ. ಅದರಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆಮೇಲೆ ಸಂಸದರು, ನಮ್ಮ ಶಾಸಕರು ಸೇರಿದಂತೆ ಗಣ್ಯರು, ಅನೇಕ ನಮ್ಮ ಪೂಜ್ಯ ಮಠಾಧೀಶರು ಕಲಬುರಗಿಯಿಂದ, ಬೀದರಿಂದ, ಆಮೇಲೆ ನೆರೆಯ ಮಹಾರಾಷ್ಟ್ರ, ತೆಲಂಗಾಣದಿಂದ ಅನೇಕ ಪೂಜ್ಯರು ಕೂಡ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಜನರು ಬಂದು ಈ ಒಂದು ಜಗದ್ಗುರು ಮಹಾಸನ್ನಿಧಿರು, ಆಮೇಲೆ ನಮ್ಮ ಗುರುಗಳದ್ದು ಎಲ್ಲರೂ ದರ್ಶನ ತಗೊಂಡು ಆಮೇಲೆ ಪ್ರಸಾದ ತಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ನಾ ಮತ್ತೊಮ್ಮೆ ಎಲ್ಲ ಸರ್ವ ಭಕ್ತರಲ್ಲಿ ಮತ್ತು ಮಹಾಜನ.
ನಮ್ಮ ದಾರ್ಶನಿಕರು, ಹಿರಿಯರು, ಗುರುಗಳು ಕಾರ್ಯರೂಪದಲ್ಲಿ ತಗೊಂಬಂದರು ಅನ್ನುವಂಥದ್ದು ನಮಗೆಲ್ಲ ಗೊತ್ತಾಗ್ತದೆ. ಈ ಜಗತ್ತಿನಲ್ಲಿ ಯಾರು ಬೇಕಾದರೂ ಕೂಡ ವೀರಶೈವ ಲಿಂಗಾಯತರಾಗಬಹುದು. ಪ್ರತಿಯೊಬ್ಬರು ಆಗಬೇಕನ್ನುವಂಥ ಸದಾಶಯದಿಂದಲೇ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಯುಗಪೂರ್ವ ಕಾಲದಲ್ಲಿ ಪರಮೇಶ್ವರನ ಪರಮಾತ್ಮನ ಆದೇಶಕ್ಕನುಸಾರವಾಗಿ ಕೊಲ್ಲಿಪಾಕಿಯ ಸೋಮೇಶ್ವರ ಮಹಾಲಿಂಗದಲ್ಲಿ ಅವತಾರವನ್ನು ತೊಟ್ಟು ಮಹಾನ್ ದಾರ್ಶನಿಕ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿರುವಂಥ ಸತ್ಪುರುಷರಾಗಿರುವಂಥ ಅಗಸ್ತ್ಯ ಮಹರ್ಷಿಯನ್ನು ನಿಮಿತ್ತ ಮಾಡಿಕೊಂಡು ಲೋಕದ ಸಮಸ್ತ ಮಾನವರ ಕಲ್ಯಾಣಕ್ಕಾಗಿ ಬೋಧಿಸಿರುವಂಥ ಶ್ರೇಷ್ಠ ಸಿದ್ಧಾಂತವೇ ಶಿವಸಿದ್ಧಾಂತ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ಎಲ್ಲರ ಮನೆ ಮನೆಗೆ ತಲುಪಿಸುವಂಥ ಒಂದು ಸದಾಶಯದಿಂದ ನಾವು ಈ ವರ್ಷ ಸ್ವಾಮಿಗಳಾದವರು ಒಂದೇ ಕಡೆ ಕೂಡಬಾರ್ದು, ಮನೆ ಮನೆಗೆ ಧರ್ಮ ಪ್ರಸಾರವನ್ನು ಮಾಡಬೇಕು. ನಿಜವಾದಂಥ ಕೆಲಸ ಅದೇ ಅನ್ನುವಂಥದ್ದು ಎಲ್ಲರಿಗೊಂದು ಕಾಯಕ ಇರುವ ಹಾಗೆ ಸ್ವಾಮಿಗಳಾದವರಿಗೆ ಏನು ಕಾಯಕ ಅಂತಂದ್ರೆ ಭಕ್ತರ ಉದ್ಧಾರ ಮಾಡುವುದು, ತನ್ನ ಆತ್ಮದ ಉದ್ಧಾರ ಆಗಬೇಕು, ಭಕ್ತರ ಕಲ್ಯಾಣ ಆಗಬೇಕು ಅನ್ನುವಂಥದ್ದೇ ಆ ಸ್ವಾಮಿತ್ವದ ಮೂಲ ಉದ್ದೇಶ. ಕಳೆದ ಐದು ವರ್ಷಗಳಿಂದ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಇತ್ತು, ಸಿದ್ಧಾಂತ ಶಿಖಾಮಣಿ ಮನೆ ಮನೆಗೆ ತಲುಪಿಸುವಂಥ ಒಂದು ಕಾರ್ಯವನ್ನು ಆಗಬೇಕನ್ನುವಂಥ ಒಂದು ಸಂಕಲ್ಪ ಮನಸ್ಸಿನಲ್ಲಿತ್ತು. ಐದು ವರ್ಷ ಆದರೂ ಕೂಡ ಆಗಲಿಲ್ಲ. ಆದರೆ ಈ ವರ್ಷ ನಮ್ಮ ಸದ್ಗುರುಗಳ ಆಶೀರ್ವಾದದಿಂದ ಬೇಮಳಖೇಡ ಹಿರೇಮಠ ಸಂಸ್ಥಾನದ ಪರಮಪೂಜ್ಯ ಲಿಂಗೈಕ್ಯ ತಪೋರತ್ನ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ, ಜಗದ್ಗುರು ಪಂಚಾಚಾರ್ಯರ ಕೃಪಾಶೀರ್ವಾದದಿಂದ, ವಿಶೇಷವಾಗಿ ಪೂರ್ವಾಶ್ರಮದ ಸದ್ಗುರುಗಳಾಗಿರುವಂಥ ಶ್ರೀಶೈಲದ ಅಕ್ಕಮಹಾದೇವಿ ಚೈತನ್ಯ ಪೀಠದ ಅಧಿಪತಿಗಳಾಗಿರುವಂಥ ತಪೋರತ್ನ ಪೂಜ್ಯ ಕರುಣಾದೇವಿ ಅಮ್ಮನವರ ಒಂದು ಆಶೀರ್ವಾದ ಮತ್ತು ಆದೇಶದಿಂದ ಈ ವರ್ಷ ಅದನ್ನು ನಾವು ಕಾರ್ಯರೂಪಕ್ಕೆ ತಂದೀವಿ. ನಮ್ಮ ನಾಡಲ್ಲದೆ ಮಹಾರಾಷ್ಟ್ರ ಮತ್ತು ತೆಲಂಗಾಣಗಳಲ್ಲಿ ಸುಮಾರು ಒಂದು ತಿಂಗಳಲ್ಲಿ ಮೂ ನಲವತ್ತಾರರಿಂದ ನಲವತ್ತೆಂಟು ಊರುಗಳಿಗೆ ಹೋಗಿ, ನಾವಾಗೆ ಹೋಗಿ ಊರಲ್ಲಿ ಸಾರ್ವತ್ರಿಕವಾಗಿ ಕಾರ್ಯಕ್ರಮಗಳನ್ನು ಮಾಡಿ ಲಿಂಗ ದೀಕ್ಷೆ, ನಮ್ಮ ಲಿಂಗ ಪೂಜೆ, ಸಾಮೂಹಿಕ ದೀಕ್ಷೆ ಮತ್ತು ವಿಶೇಷವಾಗಿ ಸಾಮೂಹಿಕ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮಗಳನ್ನು ಒಂದೆರಡು ಕಡೆ ಮಾಡಬೇಕನ್ನುವಂಥ ಸಂಕಲ್ಪ ಇತ್ತು.
ರಾಜ್ಯದ ಇತರೆ ವಿಶ್ವವಿದ್ಯಾಲಯಗಳಲ್ಲಿ ಇರುವ ಹಾಗೆ ಬೀದರ್ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿಯ ಬಿಕಾಂ ಸೇರಿದಂತೆ BCom, B B A, B H M, B B M B A ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ವಿಷಯ ವ್ಯಾಸಂಗಕ್ಕೆ ಇಡುವುದರ ಜೊತೆಗೆ ಅದನ್ನು ಬೋಧಿಸಲು ಸಮಿತಿ ಶಿಫಾರಸಿನಂತೆ ಅವಕಾಶ ನೀಡಬೇಕೆಂದು ಬೀದರ್ ಜಿಲ್ಲೆಯ ಅರ್ಥಶಾಸ್ತ್ರ ಅಧ್ಯಾಪಕರ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಕುಮಾರ್ ಶಿಂದೆ ಹೇಳಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಸ್ವಾತಂತ್ರ್ಯ ಬಂದಾಗಿನಿಂದ ವಾಣಿಜ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ವಿಷಯ ಕಡ್ಡಾಯವಾಗಿರುತ್ತದೆ. ಈ ವಿಷಯವನ್ನು ಅರ್ಥಶಾಸ್ತ್ರದ ಅಧ್ಯಾಪಕರೇ ಅಧ್ಯಯನ ಮಾಡಬೇಕು. ಅದರಲ್ಲೂ ಮುಖ್ಯವಾಗಿ ನಿರಂತರ ಐದು ವರ್ಷಗಳವರೆಗೆ ಅರ್ಥಶಾಸ್ತ್ರದಲ್ಲಿ ಅಧ್ಯಯನ ಮಾಡಿದ ಪರಿಣಿತರೇ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಬೋಧಿಸಬೇಕೆಂಬ ನಿಯಮವಿದೆ. ಆದರೆ ಬೀದರ್ ವಿಶ್ವವಿದ್ಯಾಲಯದಲ್ಲಿ ಬಿಕಾಂ ಪ್ರಥಮ ಸೆಮಿಸ್ಟರ್ ವಾಣಿಜ್ಯ ಕೋರ್ಸ್ನಲ್ಲಿ ವಾಣಿಜ್ಯಶಾಸ್ತ್ರ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಶ್ಯಾಮಕುಮಾರ್ ಬನಗುಂಡಿ ಹಾಗೂ ವಾಣಿಜ್ಯಶಾಸ್ತ್ರದ ಡೀನ್ರಾದ ಡಾಕ್ಟರ್ ಶರಣಪ್ಪ ಮಲ್ಗೊಂಡ ಅವರು ಅಧ್ಯ ಅರ್ಥಶಾಸ್ತ್ರ ವಿಷಯದ ಪಠ್ಯಕ್ರಮಕ್ಕೆ ಕಾರ್ಪೊರೇಟ್ ಬಿಸಿನೆಸ್ ಬಿಹೇವಿಯರ್ ಎಂದು ಹೆಸರಿಟ್ಟು ಅರ್ಥಶಾಸ್ತ್ರದ ಅಧ್ಯಾಪಕರಿಗೆ ಕಾರ್ಯಭಾರ ಕೊಡದೆ ತಮ್ಮ ಅಧಿಕಾರದ ದುರುಪಯೋಗ ಮಾಡುತ್ತಿದ್ದಾರೆ ಎಂದು ದೂರಿದರು. ಈಗಾಗಲೇ ರಾಜ್ಯದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ವಾಣಿಜ್ಯಶಾಸ್ತ್ರ ಕೋರ್ಸ್ ಓದುತ್ತಿರುವ ಬಿಕಾಂ, ಬಿಬಿಎ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರದ ಒಂದು ವಿಷಯ ಕಡ್ಡಾಯವಾಗಿ ಇಟ್ಟಿರುತ್ತಾರೆ. ಹೊಸ ರಾಜ್ಯ ಶಿಕ್ಷಣ ನೀತಿ ಬಂದ ನಂತರ ಬೀದರ್ ವಿಶ್ವವಿದ್ಯಾಲಯ ಮಾತ್ರ ವಾಣಿಜ್ಯ ಕೋರ್ಸ್ಗಳಲ್ಲಿ ಅರ್ಥಶಾಸ್ತ್ರದ ಒಂದು ವಿಷಯ ಕಡ್ಡಾಯವಾಗಿ ಇಡದೆ ಅರ್ಥಶಾಸ್ತ್ರದ ಪಠ್ಯಕ್ರಮ ತೆಗೆದುಕೊಂಡು ವಾಣಿಜ್ಯಶಾಸ್ತ್ರದ ಅಧ್ಯಾಪಕರಿಂದಲೇ ಬೋಧಿಸಬೇಕೆಂಬ ದುರುದ್ದೇಶದಿಂದ ಈಗಾಗಲೇ ರಚಿಸಿದ ಪಠ್ಯಕ್ರಮವನ್ನು ಬದಲಾವಣೆ ಮಾಡಿಕೊಳ್ಳಲು ಬಿಒಎಸ್ ಅಧ್ಯಕ್ಷರು ಹಾಗೂ ವಾಣಿಜ್ಯಶಾಸ್ತ್ರದ ಡೀನ್ ಸೇರಿ ಕುಲಪತಿಗಳು ಮತ್ತು ಕುಲಸಚಿವರಿಗೆ ಒತ್ತಡ ಹೇರುತ್ತಿರುವುದು ದುರಹಂಕಾರದ ಸಂಗತಿ ಎಂದರು. ವಿಷಯ ತಿಳಿದ ತಕ್ಷಣ ನಮ್ಮ ಸಂಘವು ಕುಲಸಚಿವ ಮತ್ತು ಕುಲಪತಿಗಳಿಗೆ ಅರ್ಥಶಾಸ್ತ್ರ ವಿಷಯ ಕಡ್ಡಾಯವಾಗಿ ಇಡುವ ಕುರಿತು ಮನವಿ ಸಲ್ಲಿಸಿತು. ಹಾಗೂ ಈಗಾಗಲೇ ಬಿಕಾಂ ವಾಣಿಜ್ಯಶಾಸ್ತ್ರ ಕೋರ್ಸ್ನಲ್ಲಿರುವ ಪ್ರಥಮ ಸೆಮಿಸ್ಟರ್ ಕಾರ್ಪೊರೇಟ್ ಬಿಸಿನೆಸ್ ಬಿಹೇವಿಯರ್ ಈ ಪತ್ರಿಕೆಯ ಸಂಪೂರ್ಣ ಪಠ್ಯಕ್ರಮ ಅರ್ಥಶಾಸ್ತ್ರದ ವಿಷಯವಾಗಿರುತ್ತದೆ. ನ್ಯಾಯಯುತವಾಗಿ ಈ ವಿಷಯ ಬೋಧಿಸಲು ಅರ್ಥಶಾಸ್ತ್ರ ಅಧ್ಯಾಪಕರಿಗೆ ಅನುಮತಿ ಕೊಡಬೇಕೆಂದು ವಿಸಿ ಹಾಗೂ ರಿಜಿಸ್ಟ್ರಾರ್ ಅವರಿಗೆ ಮನವರಿಕೆ ಮಾಡಲಾಯಿತು. ಇದಕ್ಕೆ ಸ್ಪಂದಿಸಿದ ಕುಲಸಚಿವ ಹಾಗೂ ಕುಲಪತಿಗಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಅರ್ಥಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರದ ಬಿಒಎಸ್ ಅಧ್ಯಕ್ಷರು ಹಾಗೂ ಸದಸ್ಯರ ಸಭೆ ಕರೆದು ಈ ಕುರಿತು ಪ್ರಸ್ತಾಪಿಸಿದಾಗ ಒಮ್ಮತಕ್ಕೆ ಬಾರದೆ ವಿವಿಧ ಆಗಸ್ಟ್ ಇಪ್ಪತ್ತೆಂಟರಂದು ಡೀನ್ರವರು ವಾಣಿಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರ ಸಮಿತಿ ರಚಿಸಿ ಅಧ್ಯಯನ ಮಂಡಳಿಯವರು ಸಲ್ಲಿಸಿರುವ ಪಠ್ಯಕ್ರಮವನ್ನು ಹಾಗೂ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಸಲ್ಲಿಸಿದ ಮನವಿಯ ಬಗ್ಗೆ ಪರಿಶೀಲಿಸಿ ಎರಡು ದಿವಸದ ಒಳಗಾಗಿ ವರದಿ ನೀಡಲು ಸೂಚಿಸಿದರು. ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ತಿಂಗಳ ಐದರಂದು ಕುಲಪತಿಗಳು ಹಾಗೂ ಕುಲಸಚಿವರಿಗೆ ಈ ವಿಚಾರವಾಗಿ ಮತ್ತೆ ಮನವಿ ಸಲ್ಲಿಸಿದರು. ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಬಿಸ್ಲಾಯಿ ವರದಿ ಪ್ರಕಾರ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಇರುವಂತೆ ಬೀದರ್ ವಿಶ್ವವಿದ್ಯಾಲಯದಲ್ಲಿಯೂ ಸಹ ವಾಣಿಜ್ಯಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ವಿಷಯ ಬೋಧಿಸಲು ನುರಿತ ಅಧ್ಯಾಶ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಿಗೆ ಮಾತ್ರ ಅವಕಾಶ ನೀಡಬೇಕು. ಇಲ್ಲವಾದಲ್ಲಿ ವಿಶ್ವವಿದ್ಯಾಲಯ ಮುಂದೆ ನಿರಂತರ ಧರಣಿ ಸತ್ಯಾಗ್ರಹ ನಡೆಸಲಾಗುವುದೆಂದು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಕ್ಕಮಹಾದೇವಿ ಸರ್ಕಾರಿ ಮಹಿಳಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪ್ರೊಫೆಸರ್ ಮನೋಜ್ ಕುಮಾರ್ ಕುಲಕರ್ಣಿ, ಸಂಘದ ಗೌರವಾಧ್ಯಕ್ಷ ಲಕ್ಷ್ಮಣ್ ಕಾಂಬ್ಳೆ, ಉಪಾಧ್ಯಕ್ಷ ಗೋವಿಂದ್ ಜಾಧವ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಚ್ಚಿದಾನಂದ್ ಮಲ್ಕಾಪುರೆ, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಸುನೀಲ್ ಕುಮಾರ್ ಮೂಲ್ಗೆ, ಖಜಾಂಚಿ ಚಂದ್ರಕಾಂತ್ ನಾರಾಯಣಪುರೆ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಡಾಕ್ಟರ್ ಜಯಭಾರತ್ ಮಂಗೇಶ್ಕರ್, ಡಾಕ್ಟರ್ ವಿಕಾಸ್ ಪೋಸ್ತಾರ್, ಅಶ್ವಿನ್ ಚವ್ಹಾಣ್, ವಚನಶ್ರೀ ಸ್ವಾಮಿ, ಪರಮೇಶ್ವರ್ ಮಾಲಿಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅರ್ಥಶಾಸ್ತ್ರ ಹಾಗಾಗಿ ತನ್ನದೇ ಒಂದು ಘನತೆ ಇಟ್ಟುಕೊಂಡು ಇಂಡಿಪೆಂಡೆಂಟ್ ಆಗಿ ಬೆಳೆದ ಬೆಳೀತಾ ಬಂದಿರತಕ್ಕಂಥ ಒಂದು ಅರ್ಥಶಾಸ್ತ್ರ. ಈ ಅರ್ಥಶಾಸ್ತ್ರಕ್ಕೆ ನಾವು ಸುಮಾರು ನೋಡಲ್ಲ ಇಲ್ಲಿ ನೊಬೆಲ್ ಪ್ರ ಪ್ರತಿಶಸ್ತಿನೂ ಕೂಡ ಪ್ರಶಸ್ತಿನೂ ಕೂಡ ಒದಗಿ ಬಂತು. ಇದಕ್ಕೆ ಬಿಟ್ಟು ಮತ್ತೆ ಬೇರೆ ಯಾವುದೇ ಶಾಸ್ತ್ರಕ್ಕೆ ಬರಲಿಲ್ಲ. ಹಾಗಾಗಿ ನಮ್ಮದು ಏನಿದೆ ಇಲ್ಲಿ ಅಂತಂದರೆ, ಇಂಥ ಒಂದು ಈ ಒಂದು ಆಧುನಿಕ ಯುಗದಲ್ಲಿ ಕೂಡ ಅರ್ಥಶಾಸ್ತ್ರಕ್ಕೆ ಎಂದಿಲ್ಲದೆ ಅತ್ಯಂತ ಪ್ರಾಣೀಯತೆ ಹೊಂದಿರತಕ್ಕಂಥ ಶಾಸ್ತ್ರ. ಹಾಗಾಗಿ ಈ ಒಂದು ಕಾಮರ್ಸ್ ಅಂತಕ್ಕಂಥದ್ದು ಕೂಡ ಒಂದು ಅರ್ಥಶಾಸ್ತ್ರದಲ್ಲಿ ಒಂದು ವಿಷಯವನ್ನಾಗಿ ಪಾಠ ಮಾಡ್ತಿದ್ರು. ಅರ್ಥಶಾಸ್ತ್ರ ವಿಷಯದಲ್ಲಿ ಕಾಮರ್ಸ್ ಅಂತಕ್ಕಂಥ ಒಂದು ಕೇವಲ ಒಂದು ವಿಷಯನಾಗಿ ಪಠ್ಯ ಮಾಡ್ತಕ್ಕಂಥ ಒಂದು ವಿಭಾಗದಾಗ ಅದು ತನ್ನದೇ ಅದು ಕೂಡ ತನ್ನದೇ ಬೈಫರ್ಕೇಶನ್ ಮಾಡ್ಕೊತು. ಬೈಫರ್ಕೇಶನ್ ಮಾಡಿಕೊಂಡು ಕೂಡ ಅರ್ಥಶಾಸ್ತ್ರ ವಿಷಯ ಅರ್ಥಶಾಸ್ತ್ರ ಪ್ರಾಧ್ಯಾಪಕರನ್ನೇ ಅಲ್ಲಿ ಬೋಧನೆ ಮಾಡ್ತಕ್ಕಂಥದ್ದು ಸುಮಾರು ನಾವು ನೂರಾರು ವರ್ಷಗಳಿಂದ ಇಲ್ಲಿವರೆಗೆ ಬಂದಿರತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಏನಾಯ್ತು, ಸುಮಾರು ಎರಡು ಸಾವಿರ ಹತ್ತರದಾಗ ಕಾಮರ್ಸರು ಎಕನಾಮಿಕ್ಸ್ ಕೂಡ ನಾವೇ ಪಾಠ ಮಾಡ್ತೀವಿ ಅಂತಕ್ಕಂಥದ್ದು ಅವರು ಕೈ ಚಳಕನ್ನು ತೋರಿಸಿ ಅವರೇ ತನ್ನ ಬೋಧನೆ ಮಾಡೋಕ್ಕೆ ಮುಂದಾದರು. ಆ ಬೋಧನೆ ಮುಂದೆ ಮಾಡೋಕ್ಕೆ ಮುಂದಾದಾಗ ನಾವೇನು ಮಾಡಿದ್ವಿ ಅಂದರೆ ಸರ್ಕಾರಕ್ಕೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದು ಸರ್ಕಾರ ಮೆಮೊರಂಡಮ್ ಏನಂದರೆ ಇದು ಅರ್ಥಶಾಸ್ತ್ರ ವಿಧಿ ವಿಷಯ ಇದೆ. ಅರ್ಥಶಾಸ್ತ್ರ ವಿಷಯ ಅಂದರೆ ಯಾರು ಐದು ವರ್ಷ ಸತತವಾಗಿ ಓದ್ಕೊಂಡು ಪರಿಣಿತ ಹೊಂದಿರ್ತಾರೋ, ಪ್ರ first year, second year, third year, ಒಂದು ಪಿ ಜಿ ಎರಡು ವರ್ಷ ಅಂಥವ್ರು ಮಾತ್ರ ಆ ವಿಷಯವನ್ನು ಬೋಧನೆ ಮಾಡೋಕ್ಕೆ ಅರ್ಹರು. ಯಾವುದೇ ಸಬ್ಜೆಕ್ಟ್ ಇರಲಿ, ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಯಾವುದೇ ಸಬ್ಜೆಕ್ಟ್ ಇರಲಿ, ಐದು ವರ್ಷ ಸತತವಾಗಿ ಯಾರು ಬೋಧನೆ ಮಾಡ್ತಾರೋ ಅವರೇ ಮಾತ್ರ ಮಾಸ್ಟರ್ ಡಿಗ್ರಿ ಮೇಲೆ ಪಾಠ ಮಾಡೋಕ್ಕೆ ಅರ್ಹತೆ ಇರ್ತಾರೆ ಅಂತ ಹೇಳ್ಕೊಂಡು. ಹಾಗಾಗಿ ಅರ್ಥಶಾಸ್ತ್ರ ಬಿ ಕಾಮ್ದಲ್ಲಿ ಕೇವಲ ಒಂದೇ ವರ್ಷ ಓದ್ಕೊಂಡು ಐದು ವರ್ಷ ಓದ್ಲಾರ್ದೇ ನೀವು ಹೆಂಗೆ ಪಾಠ ಮಾಡ್ತೀರಿ ಅಂತಕ್ಕಂಥದ್ದು ನಾವು ಸರ್ಕಾರಕ್ಕೆ ಒಂದು ಮೆಮೊರಂಡಮ್ ಕೊಟ್ಟಿದ್ದಾಗ ಅದಕ್ಕೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಿಸಲಯ್ಯ ವರದಿ ಅಂತಕ್ಕಂಥ ಸ್ಥಾಪನೆ ಮಾಡಿ, ಬಿಸಲಯ್ಯ ಸಮಿತಿಯನ್ನು ಸ್ಥಾಪನೆ ಮಾಡಿ ಬಿಸಲೆ ಸಮಿತಿ ಏನು ಮಾಡ್ತು, ಸುಮಾರು ಒಂದು ಐದಾರು ವಿಶ್ವವಿದ್ಯಾಲಯದ ಪ್ರಿನ್ಸಿಪಾಲ್ರಿಗೆ ಮತ್ತು ಅಲ್ಲಿಂದ ವಿಶ್ವ ವಿ ಸಿಗಳಿಗೆ ಪ್ರೊಫೆಸರ್ಗಳನ್ನು ಕರ್ಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡುತ್ತು. ಆ ಸಮಿತಿ ಏನು ಹೇಳ್ತಪ್ಪ ಅಂತಂದರೆ, ಇಲ್ಲ ಇವರು ಅರ್ಥಶಾಸ್ತ್ರದ ಏನು ಹೇಳ್ತಾರೆ ಅಂತಂದರೆ, ಅವರು ಐದು ವರ್ಷ ಅರ್ಥಶಾಸ್ತ್ರ ವಿಷಯವನ್ನು ಓದ್ಕೊಂಡಿರ್ತಾರೆ, ಅವರೇ ಪಾಠ ಮಾಡಬೇಕಾಗ್ತದೆ. ಯಾರು ಅರ್ಥ ಪಿ ಎಚ್ ಡಿ ಹೊಂದಿರ್ತಾರೋ ಆ ಪ್ರಾಧ್ಯಾಪಕರು ಮಾತ್ರ, ಪಿ ಎಚ್ ಡಿ ಅನ್ನೋ ಪ್ರಾಧ್ಯಾಪಕರಾಗಿರ್ತಾರೋ ಅರ್ಥಶಾಸ್ತ್ರ, ಅವ್ರು ಮಾತ್ರ ಈ ಬೋಧನೆ ಮಾಡಲಿಕ್ಕೆ ಅರ್ಹರು ಅಂತೇಳಿ ಆ ಬಿಸಲಯ್ಯ ವರದಿನ ಕೊಟ್ಟಿರ್ತದೆ ಸರ್. ಸೊ ಈಗ ವರದಿನ ಕೊಟ್ಟಿದ ನಂತರ ಇಡೀ ಕರ್ನಾಟಕದ ತುಂಬ ನಾವೆಲ್ಲ ಅರ್ಥಶಾಸ್ತ್ರ ಪ್ರಾಧ್ಯಾಪಕರೇ, ಎಸ್ ಸಿ ಪಿ ಸಿಲೆಬಸ್ ಬಂತು, ನಾವು ಅರ್ಥಶಾಸ್ತ್ರ ಪ್ರಾ ಪ್ರಾಧ್ಯಾಪಕರೇ B A, B Com, B M, B B M ಅಂದರೆ ಬಿ ಬಿ ಎಮ್ ಅಲ್ಲಿ ಕೂಡ ಒಂದು ಎಕನಾಮಿಕ್ಸ್ ಸಬ್ಜೆಕ್ಟ್ ಇರ್ತದೆ, ಮತ್ತು ಬಿ ಕಾಮ್ನಲ್ಲಿ ಕೂಡ ಒಂದು ಸಬ್ಜೆಕ್ಟ್ ಇರ್ತದೆ. ಅವ್ರ ಅರ್ಥಶಾಸ್ತ್ರ ಪ್ರಾಧ್ಯಾಪಕರೇ ಬೋಧನೆ ಮಾಡಬೇಕಂತೇಳಿ ಅವ್ರಿಗೆ ವರ್ಕ್ ಲೋಡ್ ಕೂಡ ಹಂಚಿರ್ತಕ್ಕಂಥ ಒಂದು ವಿಷಯ ಇದೆ. ಹಾಗಾಗಿ ಬಿಸಲೆ ವರದಿ ಕೂಡ ಆ ರಿಪೋರ್ಟ್ ಕೊಟ್ಟ ನಂತರ ಘನತೆ ಹೊಂದಿರತಕ್ಕಂಥ ಉನ್ನತ ಶಿಕ್ಷಣದ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಇಲ್ಲ ಇದು ಸರಿ ಇದೆ, ಅರ್ಥಶಾಸ್ತ್ರ ವಿಷಯ ಅರ್ಥಶಾಸ್ತ್ರ ಪ್ರಾಧ್ಯಾಪಕರೇ ಹೇಳಬೇಕು ಅಂತೇಳಿ ಒಂದು ವರದಿ ಕೊಟ್ಟಿದೆ. ಹಾಗಾಗಿ ನಾವು ಈ ಈ ವರದಿ ಮುಖಾಂತರ ಇಡೀ ಕರ್ನಾಟಕ ಅಂತ ಎಲ್ಲ ನಾವು ಅದನ್ನು ಪಾಠ ಮಾಡ್ಕೊತಾ ಬಂದೀವಿ. ಈ ಮೊನ್ನೆ ಎನ್ ಇ ಪಿ ಅಂತೇಳಿ ಒಂದು ವಿಷಯ ಬಂತು, ಎನ್ ಇ ಪಿ ಅಂತೇಳಿ ಸಿಲೆಬಸ್ ಅನ್ನು ಬಂದ್ಬಿಡ್ತು ಸೆಂಟ್ರಲ್ ಯೂನಿವರ್ಸಿಟಿ ಸೆಂಟ್ರಲ್ಗಾಗಿ. ಅದರಲ್ಲಿ ಏನಾಗ್ತಂದ್ರೆ ಎನ್ ಇ ಪಿದಾಗ ಅರ್ಥಶಾಸ್ತ್ರ ವಿಷಯ ಯಾರು ಬೋಧನೆ ಮಾಡ್ಬೇಕಂತೇಳಿ ಅಲ್ಲಿ ಏನಿರಲಿಲ್ಲ. ಆ ಎನ್ ಇ ಪಿದಾಗ ಏನಂತಂದ್ರೆ ಕಾಮನ್ ಆಗಿ ಎಲ್ಲರೂ ಬಂತು, ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ಮತ್ತೆ ಈಗ ಎಸ್ ಸಿ ಪಿ ಅಂತೇಳಿ ಹೊಸ ಸ್ಟೇಟ್ ಸಿಲೆಬಸ್ ಬಂದಿದೆ. ನಾವು ನಮ್ಮ ಡಿಮಾಂಡ್ ಏನಾಗಿ ಮತ್ತೆ ಎಸ್ ಸಿ ಪಿದಾಗ ನಾವು ಎಕನಾಮಿಕ್ಸ್ದರೆ ನಾವು ಪಾಠ ಮಾಡಬೇಕಾಗಿದೆ. ಅದು ಎನ್ ಇ ಪಿ ಇದ್ರೂ ಕೂಡ ಅವಾಗ ನಾವೇ ಮಾಡಬೇಕು, ಯಾಕಂದ್ರೆ ಅವಾಗ ನಮ್ಮ ಸಿಲೆಬಸ್ ಕೊಟ್ಟಿದ್ದಾರೆ ಅವ್ರು ಮಾಡೋಕ್ಕೆ. ಹಾಗಾಗಿ ನಾವೇ ಮಾಡಬೇಕಾಗಿದೆ ಅಂಥೇಳಿ ನಾವು ಮೊನ್ನೆ ಎಲ್ಲ ಕಡೆ ಸುಮಾರಿಗೆ ನಾವು ಮಹಿಳಾ ಯೂನಿವರ್ಸಿಟಿದಲ್ಲಿ ನೋಡ್ಬೋದು, ನಾವು ಧಾರವಾಡ ಯೂನಿವರ್ಸಿಟಿದಲ್ಲಿ ನೋಡ್ಬೋದು, ಸುಮಾರು ಕರ್ನಾಟಕದಲ್ಲಿ, not only Karnataka, all over India ಬೇರೆ ಸ್ಟೇಟದಲ್ಲಿ ಎಕನಾಮಿಕ್ಸ್ ವಿಷಯವನ್ನು ಅರ್ಥಶಾಸ್ತ್ರ ಪ್ರಾಧ್ಯಾಪಕರ ಬೋಧನೆ ಮಾಡ್ತಕ್ಕಂಥ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಆಲ್ ಓವರ್ ಇಂಡಿಯಾದಾಗ. ಇಲ್ಲಿ ನಮ್ಮ ಕರ್ನಾಟಕದಾಗ ಮಾತ್ರ ಕೆಲವೊಂದು ಯೂನಿವರ್ಸಿಟಿದಲ್ಲಿ ಮಾಡ್ತಿದ್ದಾರೆ, ಕೆಲವೊಂದು ಅಷ್ಟೇ, ಒಂದು ಮೂರ್ನಾಲ್ಕು ಯೂನಿವರ್ಸಿಟಿದವರು ಈ ಥರ ಎಲ್ಲಿ ಕಾಮರ್ಸ್ದವರು ಬಲ್ಲಡೆ ಹೊಂದಿದ್ದಾರೆ ನೋಡಿ. ಯಾಕೆ ನಾ ಇದು ಮಾತು ಅಂತಂದರೆ, ನಮ್ಮ ಅರ್ಥಶಾಸ್ತ್ರದಲ್ಲಿ ಒಂದು ವಿಷಯ ಭಾಗವನ್ನು ಅಧ್ಯಯನ ಮಾಡ್ತಕ್ಕಂಥ ಕಾಮರ್ಸ್ ಫ್ಯಾಕಲ್ಟಿದವರು ಈಗ ತನ್ನದೇ ಇಂಡಿಪೆಂಡೆಂಟ್ ಒಂದು ವಿಭಾಗ ಮಾಡಿಕೊಂಡು ಇಡೀ ನಮ್ಮ ತ ಎಕನಾಮಿಕ್ಸ್ ಕೂಡ ಅವರೇ ನಾನೇ ಪಾಠ ಮಾಡ್ತೀನಿ ಅಂದರೆ ಇದು ಬಹಳ ಸೂಕ್ತ ಅಲ್ಲ, ತಪ್ಪದ ಅಂತ ಹೇಳ್ಕೊಂಡು ನಮ್ದು ಡಿಮಾಂಡ್ ಇದೆ. ಅದಕ್ಕೋಸ್ಕರ ನಾವು ಬಿಸಲೆ ವರದಿ ಅಷ್ಟೇ ಅಲ್ಲ, ಬೇರೆ ಬೇರೆ ವಿಶ್ವದಲ್ಲಿ ಓದಿಸ್ತಕ್ಕಂಥ ಎಲ್ಲ ಅಲ್ಲಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮಾಡ್ಕೊಂಡಿದ್ದಾರೆ ಅದನ್ನು ನಾವು ವಿ ಸಿ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದಾಗ ಅವ್ರು ಏನು ಮಾಡಿದ್ರೆ, ಆಯ್ತ್ರಪ್ಪ ಯಾರು ಬೋಧನೆ ಮಾಡಬೇಕು ಅಂತೇಳಿ ನಾವು ಒಂದು ಸಮಿತಿ ರಚನೆ ಮಾಡ್ತೀವಿ, ಆ ಸಮಿತಿ ಏನು ರಿಪೋರ್ಟ್ ಕೊಡ್ತದ ಅದ್ರ ಮ್ಯಾಗ ನಾವು ನಿರ್ಣಯ ತಗೊಳ್ಳೋಣ ಅಂತೇಳಿ ಅವರು ಹದಿನೆಂಟನೇ ತಾರೀಕು ಹದಿನಾರನೇ ತಾರೀಕಿಗೆ ಒಂದು ಆದೇಶ ಹೊರಡ್ತಾರೆ.
ಸರ್, ಒಂದು ಕ್ಲಿಯರ್ ಮಾಡಿ.
ಹ್ಞೂ
ಅಲ್ಲಿ ನೀವು ಹೇಳ್ದಂಗೆ.
ಏಕೆ ಬಂದಿದ್ದೀವಿ ಅಂದರೆ, ನಾವು ದಿನಾಂಕ ಹದಿನೆಂಟು ಏಳು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಾನ್ಯ ಕುಲಸಚಿವರು ಮತ್ತು ಕುಲಪತಿ ಕುಲಪತಿಗಳಿಗೆ ಒಂದು ಪತ್ರ ಕೊಟ್ಟಿದ್ದೀವಿ.
ಯಾವ ಯೂನಿವರ್ಸಿಟಿ?
ಬೀದರ್ ವಿದ್ಯಾಲಯ
ಬೀದರ್
ಇದು ಅರ್ಥಶಾಸ್ತ್ರ.
ಅಲ್ಲಿ ರಾಜ್ಯ ಶಿಕ್ಷಣ ನೀತಿ ಜಾರಿಗೆ ಬಂದ ಮೇಲೆ ಬಿಕಾಮ್ ಫಸ್ಟ್ ಸೆಮಿಸ್ಟರ್ನಲ್ಲಿ ಬಿಸಿನೆಸ್ ಎಕನಾಮಿಕ್ಸ್ ಇರ್ತದೆ, ಸೆಕೆಂಡ್ ಸೆಮಿಸ್ಟರ್ನಲ್ಲಿ ಇಂಡಸ್ಟ್ರಿಯಲ್ ಎಕನಾಮಿಕ್ಸ್ ಇರ್ತದೆ, ಥರ್ಡ್ ಸೆಮಿಸ್ಟರ್ನಲ್ಲಿ ಸ್ಮಾಲ್ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಇರ್ತದೆ, ಆಮೇಲೆ ಫೋರ್ತ್ ಸೆಮಿಸ್ಟರ್ನಲ್ಲಿ ಇಂಡಿಯನ್ ಎಕನಾಮಿ ಇರ್ತದೆ, ಫಿಫ್ತ್ ಸೆಮಿಸ್ಟರ್ನಲ್ಲಿ ಬಿಸಿನೆಸ್ ಎನ್ವಿರಾನ್ಮೆಂಟ್ ಇರ್ತದೆ, ಸಿಕ್ಸ್ ಸೆಮಿಸ್ಟರ್ನಲ್ಲಿ ಇನ್ವೆಸ್ಟ್ಮೆಂಟ್ ಮ್ಯಾನೇಜ್ಮೆಂಟ್. ಅಂದರೆ ವಾಣಿಜ್ಯಶಾಸ್ತ್ರದಲ್ಲಿ ಅರ್ಥಶಾಸ್ತ್ರದ ಒಂದು ವಿಷಯವನ್ನು ಕಡ್ಡಾಯವಾಗಿ ಇಲ್ಲಿವರೆಗೆ ಸ್ವತಂತ್ರ ಆದ ಆಗಿನಿಂದ ಇಲ್ಲಿವರೆಗೆ ನಾವು ಬೋಧನೆ ಮಾಡ್ಕೋತಾ ಬಂದಿದ್ದೀವಿ ಸರ್. ಆದರೆ ಇವಾಗ ಏನಂತಾರೆ ಅವರು ಅಂದರೆ, ನಾವು ಕೂಡ ಅರ್ಥಶಾಸ್ತ್ರ ಒಂದು ವಿಷಯ ಓದಿದೀವಲ್ಲ, ಅದನ್ನು ನಾವು ಪಾಠ ಮಾಡ್ತೀವಿ ಅಂತಕ್ಕಂಥ ಒಂದು ದುರುದ್ದೇಶ ವಾಣಿಜ್ಯಶಾಸ್ತ್ರದ ಒಂದು ಪ್ರಾಧ್ಯಾಪಕರು ಇಟ್ಕೊಂಡಿದ್ದಾರೆ. ಅದಕ್ಕೆ ಮಾನ್ಯ ಕುಲಸಚಿವರಿಗೆ ಕುಲಪತಿಗಳಿಗೆ ನಾವು ವಿನಂತಿ ಮಾಡಿಕೊಳ್ತಾ ಅಂದರೆ, ಬಿಸಿಲಯ್ಯ ಸಮಿತಿ ಅಂತ ರಚನೆ ಮಾಡಿ ಎರಡ್ ಸಾವಿರ ಹನ್ನೆರಡರಲ್ಲಿ ಆದೇಶ ಇದೆ, ಅದು ಸ್ಪಷ್ಟವಾಗಿ ಬರೆದಿದೆ, ರಾಜ್ಯದ ವಿವಿಧ ವಿಶ್ವವಿದ್ಯಾಲಯಗಳು ಮಹಾವಿದ್ಯಾಲಯಗಳಲ್ಲಿ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ. ಈಗ ನಾನು ಅರ್ಥಶಾಸ್ತ್ರದ ಪ್ರಾಧ್ಯಾಪಕನಿಂದ, ಆದರೆ ರಾಜ್ಯಶಾಸ್ತ್ರನೂ ಓದಿನಿ, ಆಪ್ಷನಲ್ ಕನ್ನಡನೂ ಓದಿನಿ, ಹಂಗಂತೇಳಿ ನಾನು ಕನ್ನಡ ಪಾಠ ಮಾಡ್ಲಿಕ್ಕಾಗೋದಿಲ್ಲ. ರಾಜ್ಯ.
ಸವಿವರವಾಗಿ ಸಾಕಷ್ಟು ವಿಷಯಗಳನ್ನು, ಅದು ಎಲ್ಲಿಂದ ಪ್ರಾರಂಭವಾಯಿತು, ಹೇಗೆ ನಾವು ಅದಕ್ಕೆ ಪ್ರತಿಕ್ರಿಯೆ ಸೂಚಿಸಿದ್ವಿ, ಯಾರ್ಯಾರನ್ನು ನಾವು ಸಂಪರ್ಕ ಮಾಡಿದ್ದೀವಿ, ಈಗ ಪ್ರಸ್ತುತ ಎಲ್ಲಿಗೆ ಬಂದು ಬಂದು ನಿಂತಿದೆ ಈ ಸಮಸ್ಯೆ, ಈ ಎಲ್ಲ ವಿಷಯಗಳನ್ನು ಮಾಧ್ಯಮ ಮಿತ್ರರವರೊಂದಿಗೆ ಹಂಚಿಕೊಂಡಿದ್ದಾರೆ. ಇನ್ನೂ ಒಂದು ಎರಡು ಮಾತುಗಳನ್ನು ನಾನು ಇದಕ್ಕೆ ಸೇರಿಸಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಒಂದು ಗೊಂದಲ ಇದೆ ನಿಮ್ಮ ಹತ್ರ, ಆ ಗೊಂದಲವನ್ನು ಕ್ಲಿಯರ್ ಮಾಡಿ ನಾನು ಮುಂದಕ್ಕೆ ಹೋಗ್ತೀನಿ. B A first year, B A second year, B A third ಇಯರ್ನಲ್ಲಿ economics ವಿಷಯವನ್ನು ಆಯ್ಕೆಯನ್ನಾಗಿ ಮಾಡಿಕೊಂಡು, ಆಪ್ಷನಲ್ ಪೇಪರನ್ನಾಗಿ ಮಾಡಿಕೊಂಡು, ತದನಂತರ ಪಿ ಜಿಯನ್ನು, ಪೋಸ್ಟ್ ಗ್ರ್ಯಾಜುಯೇಷನನ್ನು ಎಕನಾಮಿಕ್ಸ್ನಲ್ಲೇ ಪೂರ್ಣಗೊಳಿಸಿರ್ತಕ್ಕಂತಹ ಏನಂತೀರಿ ಪರಿಣಿತರು ಆ, ಆ ಕಾಮರ್ಸ್ನಲ್ಲಿ ಬೋಧನೆ ಮಾಡ್ತಕ್ಕಂತಹ ವಿಷಯವನ್ನು ಬೋಧನೆ ಮಾಡಬೇಕು. ಯಾವುದು ಅಂತಂದರೆ ಬಿಸ್ನೆಸ್ ಎಕನಾಮಿಕ್ಸ್ ಆಗಿರ್ಬೋದು ಅಥವಾ ಮ್ಯಾನೇಜರಿಯಲ್ ಎಕನಾಮಿಕ್ಸ್ ಆಗಿರ್ಬೋದು, ಅದನ್ನು ಈ ಎಕ್ಸ್ಪರ್ಟೈಸ್ ಗ್ರೂಪೇ ಬೋಧನೆ ಮಾಡಬೇಕು. ಇದು ಫಸ್ಟ್ ಪಾಯಿಂಟ್. ಕಾರ್ಯಭಾರದ ಉದ್ದೇಶದಿಂದಾಗಿ ಇವತ್ತಿನ ದಿವಸ ಕಾಮರ್ಸ್ ಮತ್ತು ಎಕನಾಮಿಕ್ಸ್ ನಡುವೆ ಈ ಒಂದು ಸಮರ ಪ್ರಾರಂಭಗೊಂಡಿದೆ. ರಾಜ್ಯದ ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಈ ಒಂದು ಸಮರ ಒಂದು ಅಂತ್ಯಕ್ಕೆ ತಲುಪಿ ಕೆಲವು ಸೊಲ್ಯೂಷನ್ಗಳು ಕೂಡ ಸಿಕ್ಕಿವೆ. ಉದಾಹರಣೆಗೆ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ನಾನೇ ಬೋರ್ಡ್ ಆಫ್ ಸ್ಟಡೀಸ್ನಲ್ಲಿ ಮೆಂಬರ್ ಇದ್ದಿದ್ದೇನೆ. ನಮ್ಮಲ್ಲಿ ಕೂಡ ಈ ರೀತಿಯಾದಂಥ ಸಮಸ್ಯೆ ಉದ್ಭವಿಸಿತ್ತು. ಉದ್ಭವಿಸಿದಾಗ ಕಾಮರ್ಸ್ ಪ್ರೊಫೆಸರ್ಗಳು ನಾವು ಒಟ್ಟಾರೆಯಾಗಿ ಒಂದು ಕಡೆ ಕೂತ್ಕೊಂಡು ಪರಿಹರಿಸ್ಕೊಂಡಿದ್ದೀವಿ. ಆ ಪರಿಹಾರ ಏನು ಅನ್ನೋದು ಕೂಡ ಮಾಧ್ಯಮ ಮಿತ್ರರೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಆ ಪರಿಹಾರ ಏನು ಅಂತಂದರೆ, ಅವರು ಮೂರು ಪೇಪರ್ ಬೋಧನೆ ಮಾಡ್ಬೇಕು ಸರ್. ಐದು ಐದು ಐದು, ಹದಿನೈದು ಗಂಟೆ ಕಾರ್ಯಭಾರ ಅವ್ರಿಗೆ ಬಿಟ್ಟು ಕೊಡಬೇಕು, ಐದು ಗಂಟೆದ್ದೊಂದು ನಮ್ಮ ಪೇಪರ್ ನಮಗೆ ಬಿಟ್ಟು ಕೊಡಬೇಕು. ಇದು ಯಾರಿಗೂ ಸಮಸ್ಯೆ ಇಲ್ಲ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾವು ಈ ರೀತಿಯಾದಂಥ ಪರಿಹಾರವನ್ನು ಕಂಡುಕೊಂಡಿದ್ದೇವೆ. ಅಲ್ಲಿ ಇವತ್ತಿಗೂ ನಮಗೂ ಅವರಿಗೂ ಯಾವ ಗಲಾಟೆ ಇಲ್ಲ, ಗೊಂದಲ ಇಲ್ಲ. ಸುಗಮವಾಗಿ ತರಗತಿಗಳು ಪ್ರಾರಂಭವಾಗಿವೆ. ಈಗಾಗಲೇ ಒಂದೆರಡು ಯೂನಿಟ್ಗಳು ಸಹ ನಾವು ಮುಗ್ಸ್ ಮುಕ್ತಾಯ ಮಾಡಿದ್ದೀವಿ. ಸೊ ಈ ರೀತಿಯಾದಂಥ ಒಂದು ಪರಿಹಾರವನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ, ಅಂದರೆ ಬೀದರ್ ವಿಶ್ವವಿದ್ಯಾಲಯದಲ್ಲಿಯೂ ಕೂಡ ಕಂಡುಕೊಂಡಿದ್ದೆ. ಆದರೆ ಕಾಮರ್ಸ್ ಮತ್ತು ಮ್ಯಾನ್ ಏನು ವಾಣಿಜ್ಯಶಾಸ್ತ್ರದ ಪ್ರಾಧ್ಯಾಪಕರ ನಡುವೆ ಈಗೇನು ಉಂಟಾಗಿರ್ತಕ್ಕಂಥ ಗೊಂದಲವನ್ನು ನಾವು ಸಲೀಸಾಗಿ ನಿವಾರಣೆ ಮಾಡ್ಬೋದು. ಈ ರೀತಿಯಾಗಿ ತಾವು ಸಹ ಪತ್ರಿಕೆಯಲ್ಲಿ ವಿಷಯವನ್ನು ಅವರ ಪ್ರಸ್ತಾಪಿಸಿದ್ರಿ ಅಂತಂದರೆ ಎಲ್ಲರಿಗೂ ಗೊತ್ತಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು.
ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಹೆಡಗಾಪುರ ಗ್ರಾಮದ ಹೊರವಲಯದಲ್ಲಿ ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರ ಸ್ಥಾಪನೆಗೆ ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಪಶುಸಂಗೋಪನೆ ಸಚಿವ ಕೆ ವೆಂಕಟೇಶ್ ಗೋಮಾತೆಗೆ ಪೂಜೆ ಸಲ್ಲಿಸಿ ಶಂಕುಸ್ಥಾಪನೆ ನೆರವೇರಿಸಿದರು. ಗ್ರಾಮದ ಹೊರವಲಯದ ಸುಮಾರು ಮೂವತ್ಮೂರು ಎಕರೆ ಪ್ರದೇಶದಲ್ಲಿ ದೇಶಿ ಜಾನುವಾರು ಸಾಕಾಣಿಕೆ ಘಟಕ, ಎಮ್ಮೆ, ಕುರಿ, ಹಂದಿ, ಮೇಕೆ, ಕೋಳಿ ಸಾಕಾಣಿಕೆ ಘಟಕ ಸೇರಿದಂತೆ ರೈತರ ತರಬೇತಿ ಘಟಕಗಳನ್ನು ಸ್ಥಾಪನೆ ಮಾಡಲಾಗುವುದು ಎಂದು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಹೇಳಿದರು. ಇದರಿಂದ ಈ ಭಾಗದ ಜನರಿಗೆ ಹಾಗೂ ರೈತರಿಗೆ ಸಾಕಷ್ಟು ಅನುಕೂಲ ಆಗಲಿದೆ. ರೈತರು ವಿವಿಧ ತಳಿಗಳ ಸಾಕಾಣಿಕೆ ಜೊತೆಗೆ ತರಬೇತಿಯನ್ನು ಪಡೆದು ಸ್ವಾವಲಂಬಿ ಜೀವನ ನಡೆಸಲು ಈ ಘಟಕ ಸಹಕಾರಿಯಾಗಲಿದೆ ಎಂದರು. ಮೂವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಜಾನುವಾರು ತಳಿ ಸಂವರ್ಧನಾ ಹಾಗೂ ತರಬೇತಿ ಕೇಂದ್ರ ಆರಂಭವಾಗುತ್ತಿದ್ದು, ಶೀಘ್ರವಾಗಿ ಕಾಮಗಾರಿ ಮುಕ್ತಾಯಗೊಳಿಸಿ ಜನರಿಗೆ ಉಪಯುಕ್ತವಾಗುವಂತೆ ಮಾಡಲಾಗುವುದು ಎಂದು ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಈ ಕುರಿತು ಔರಾದ್ ಶಾಸಕ ಪ್ರಭು ಚವ್ಹಾಣ್ ಅಸಮಾಧಾನ ಹೊರಹಾಕಿದ್ದು, ಪ್ರಚಾರಕ್ಕಾಗಿ ಈ ಕಾರ್ಯಕ್ರಮ ಮಾಡಿದ್ದಾರೆ. ಈ ಹಿಂದೆ ನಾನು ಭೂಮಿ ಪೂಜೆ ಮಾಡಿದ್ರು ಮತ್ತು ಭೂಮಿ ಪೂಜೆ ಮಾಡುವ ಅವಶ್ಯಕತೆ ಇರಲಿಲ್ಲ ಎಂದು ಸಚಿವರ ನಡೆ ವಿರುದ್ಧ ಅಸಮಾಧಾನ ಹೊರಹಾಕಿದರು.
ಕೃಷ್ಣಪ್ಪ ಎಸ್ ಪಾಟೀಲ್, ಜಂಟಿ ನಿರ್ದೇಶಕರು, ರಾಜ್ಯ ವಲಯ ಪಶುಪಾಲನಾ, ಜೊತೆಗೆ ಡಾಕ್ಟರ್ ನರಸಪ್ಪ ಎಡಿ, ಉಪನಿರ್ದೇಶಕರು, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಬೀದರ್, ಹಾಗೆ ವಿವಿಧ ಇಲಾಖೆಗಳ ಅಧಿಕಾರಿ ವೃಂದದವರು, ಸಮಸ್ತ ಹೆಡ್ಗಾಪುರ್ನ ಗ್ರಾಮದ ಎಲ್ಲ ಜನತೆಗೂ ಕೂಡ ವೇದಿಕೆ ಮುಖೇನ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ, ಇದು ಭೂಮಿ ಪೂಜೆಯೊಂದಿಗೆ ಈ ಒಂದು ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರ ಹೆಡ್ಗಾಪುರ್ ಶಂಕುಸ್ಥಾಪನೆ ನೆರವೇರಲಿದೆ. ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರು ಆಗಮಿಸಿ ಜ್ಯೋತಿ ಪ್ರಜ್ವಲನದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ.
ಯಾಕಂದರೆ ಆಲ್ರೆಡಿ ಕಾಮಗಾರಿ ಲೇಟ್ ಆಗಿದೆ. ನಾನು ನಮ್ಮ ಸರ್ಕಾರ ಟೈಮ್ನಲ್ಲಿ ನಮ್ಮ ಮಂತ್ರಿಮಂಡಳಿ ಮಂಜೂರು ಮಾಡಿ ನಾನು ಮಾಡಿದ್ದೀವಿ. ತರ್ಟಿ ಫೈವ್ ಕೋಟಿ, ಮೂವತ್ತೈದು ಕೋಟಿ ಮಂಜೂರು ಮಾಡಿದ್ದೀನಿ. ಜಲ್ದಿ ಚಾಲು ಬೇಕಿತ್ತು, ಸರ್ಕಾರ ಬಂದು ಚಾಲು ಮಾಡಿಲ್ಲ. ಆಮೇಲೆ ಆಲ್ರೆಡಿ ನಾನು ಹಳೆ ಕೂಡ ಪೂಜೆ ಕೂಡ ಮಾಡಿದ್ದೀವಿ. ಬಟ್ ಅವ್ರು ಮಂತ್ರಿ ಹೇಳಿದ್ರು ಬರ್ತೀನಿ, ಬರಲಿ, ಅವರು ಕೂಡ ಬಂದಿದೆ. ನಾವೇ ಹೇಳಿದ್ದೀನಿ, ನಮ್ಮ ಕೆಲಸ ಕ್ವಾಲಿಟಿ ಆಗಬೇಕು, ಜಲ್ದಿ ಆಗಬೇಕು, ಕ್ವಾಂಟಿಟಿ ಕೆಲಸ ಮಾಡಬೇಕು, ಬಿಡಲ್ಲ ಹೇಳಿದ್ದೀನಿ. ಆಮೇಲೆ ನಮ್ಮದೇನು ಖುಷಿ ಇದೆ, ಸರ್ಕಾರ ಇರ್ಬಿರಲಿ, ಬಟ್ ನಾವೇ ಮಂಜೂರು ಮಾಡಿದ್ದೀನಿ. ನಮ್ಮ ಭಾಗಕ್ಕೆ, ನಮ್ಮ ರೈತರಿಗೆ, ನಮ್ಮ ಗೋಮಾತೆಗೆ ರಕ್ಷಣೆ ಆಗಬೇಕು ನೀವು ಮಾಡಿದ್ದೀವಿ. ಭಾಳ ಒಳ್ಳೆಯ ಯೂನಿಟ್ ಇದೆ. ಇಲ್ಲಿ ಎಲ್ಲ ಬೇರೆ ಬೇರೆ ತಳಿ ನಾನು ಮಾಡ್ತೀವಿ. ಮುಂದೆ ಕೂಡ ಜಾಸ್ತಿ ಮಾಡಿ ಈ ಈ ಭಾಗಕ್ಕೆ ಪೂರ್ಣ ಅಭಿವೃದ್ಧಿ ಮಾಡ್ತೀವಿ ಅಂತ ಆಸೆ ಇದೆ.